ಮುಖ್ಯವಾಗಿ ತಮಗೆಲ್ಲ ಗೊತ್ತಿರಬಹುದು, ಜಗತ್ತಿನ ಅತ್ಯಂತ ಮುಂದುವರೆದ ರಾಷ್ಟ್ರಗಳಲ್ಲಿ ಈ ರೀತಿಯಾದಂತಹ ಮ್ಯಾರಥಾನ್ಗಳು ನಡೀತಾ ಇರ್ತವೆ. ಇವತ್ತು ಬೋಸ್ಟನ್ ಮ್ಯಾರಥಾನ್ ಆಗಿರ್ಬೋದು, ನ್ಯೂಯಾರ್ಕ್ ಮ್ಯಾರಥಾನ್ ಆಗಿರ್ಬೋದು, ಚಿಕಾಗೋ ಮ್ಯಾರಥಾನ್ ಆಗಿರ್ಬೋದು, ಇಂಥ ಎಲ್ಲ ವಿಶ್ವದ ಬಹಳ ದೊಡ್ಡ ಮ್ಯಾರಥಾನ್ಗಳು ಇವತ್ತು ನಡೀತವೆ.
ಮುಂದುವರ್ಸು, ಸ್ಟೆಪ್ ಮುಂದುವರ್. ನಿಮಗೆ ಅಡ್ಡ ಇಲ್ಲ, ಪ್ರಾಬ್ಲಮ್ ಇಲ್ಲ.
ಇಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತಂದ್ರೆ ಬಹಳಷ್ಟು ಓಟಗಾರರ ಕನಸಿರ್ತದೆ, ಇದರೊಳಗೆ ನಾನು ಕ್ವಾಲಿಫೈ ಆಗಬೇಕು. ಅಲ್ಲಿ ಎಲ್ಲರಿಗೂ ಕ್ವಾಲಿಫೈ ಆಗಿ ಪಾರ್ಟಿಸಿಪೇಟ್ ಮಾಡಕ್ ಆಗೋದಿಲ್ಲ, ಅದಕ್ಕೆ ಅದರದೇ ಆದಂತಹ ಕೆಲವೊಂದು ನಿಯಮಗಳಿರ್ತವೆ. ಅವನ್ನ ನಾವು ಮಾದರಿಯಾಗಿ ಇಟ್ಟುಕೊಂಡ್ರೆ ಭಾರತದಲ್ಲಿ 4 ಬಹಳ ದೊಡ್ಡ ಮ್ಯಾರಥಾನ್ಗಳು ಇವತ್ತಾಗ್ತವೆ. ಭಾರತದ ಅತ್ಯಂತ ದೊಡ್ಡ marathon Tata Mumbai marathon, TMM ಅಂತ ಹೇಳಿ ಟಾಟಾ ಕಂಪನಿಯವರು ಸ್ಪಾನ್ಸರ್ ಮಾಡ್ತಾರೆ. ಸುಮಾರು 35,000ರಿಂದ 40,000 ಜನ ಅಲ್ಲಿ ಓಡ್ತಾರೆ. ಅದು ಬಿಟ್ರೆ ಟಾಟಾ ಸ್ಟೀಲ್ ಕೋಲ್ಕತ್ತಾ ಅಂತಿದೆ, ಆಮೇಲೆ ವೇದಾಂತ ಮ್ಯಾರಥಾನ್ ಅಂತ ಹೇಳಿ ಡೆಲ್ಲಿಯಲ್ಲಿದೆ. ಅದೇ ರೀತಿ ಬೆಂಗಳೂರಿನಲ್ಲಿ ಕೂಡ TCS ಅಂತ ಹೇಳಿ ಬೆಂಗಳೂರಿನಲ್ಲಿ ಒಂದು ಮ್ಯಾರಥಾನ್, ಆಮೇಲೆ ವಿಪ್ರೋ ಮ್ಯಾರಥಾನ್ ನಡೀತದೆ, TCS marathon ಬೆಂಗಳೂರಿನಲ್ಲಿ 2-3 ಮ್ಯಾರಥಾನ್ಗಳು ನಡೀತವೆ. ಇವೆಲ್ಲ ಏನಂದ್ರೆ ಬಹಳ ದೊಡ್ಡ ಸಿಟಿಯಲ್ಲಿ ನಡೀತಕ್ಕಂಥ ಮ್ಯಾರಥಾನ್ಗಳು. ಅಂದ್ರೆ ಮಹಾನಗರಗಳು ಅಂತ ಏನಂತೀವಿ, ಮೆಟ್ರೋಪಾಲಿಟನ್ ಸಿಟಿ ಅಂತ ನಾವೇನಂತೀವಿ, ಅಲ್ಲಿ ಆ ಕಲ್ಚರ್ ಇದೆ. ಅಲ್ಲಿ ಒಂದು ಮ್ಯಾರಥಾನ್ ಇದೆ ಅಂತ ನಾವು ಕರೆ ಕೊಟ್ರೆ ರಿಜಿಸ್ಟ್ರೇಷನ್ ಫೀ ತುಂಬಿ ನಾ ಮುಂದೆ ನಾ ಮುಂದೆ ಅಂತ ಹೇಳಿ, ಯಾಕಂದ್ರೆ ಅಲ್ಲಿ ಪಾಪ್ಯುಲೇಷನ್ ಅಷ್ಟಿರ್ತದೆ. ಆ ಎಲ್ಲ ಆ ಸಿಟಿಗಳ ಪಾಪ್ಯುಲೇಷನ್ ಅರೌಂಡ್ 1 ಕೋಟಿ, 1 ಕೋಟಿಗಿಂತ ಜಾಸ್ತಿ ಇರೋದ್ರಿಂದ ಅಲ್ಲಿ ರನ್ನರ್ಸಿಗೆ ಹೆಚ್ಚು ಜನ ಪೊಟೆನ್ಷಿಯಲ್ ಇರ್ತದೆ, ಆಟೋಮೆಟಿಕ್ ಆಗಿ ಅಲ್ಲಿ ರಿಜಿಸ್ಟ್ರೇಷನ್ ಆಗ್ತದೆ. ಆದ್ರೆ ವಿಜಯಪುರ ಇದು ಯಾವುದೇ ಮೆಟ್ರೋಪಾಲಿಟನ್ ಸಿಟಿ ಅಲ್ಲ, ಅಥವಾ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಮೈಸೂರು ಅಂತಹ ಎರಡನೇ ಹಂತದ ಮಹಾನಗರವೂ ಅಲ್ಲ. ಇದು ಟೈರ್ 3 ಸಿಟಿ ಅಂತ ನಾವೇನು ಹೇಳ್ತೀವಿ, ಇದು ಟೈರ್ 3 ಸಿಟಿ ಬಿಜಾಪುರ. ಅಂದ್ರೆ ಒಂದು ದೊಡ್ಡ ಹಳ್ಳಿ, ದೊಡ್ಡ ನಗರ, ದೊಡ್ಡ ಪಟ್ಟಣ ಅಂತ ನಾವು ಬಿಜಾಪುರವನ್ನು ಹೇಳ್ಬೋದು. ಇಲ್ಲಿ ಮ್ಯಾರಥಾನ್ ಅಂತಕ್ಕಂಥದ್ದು ಕಲ್ಪನೆ ಬಹಳಷ್ಟು ಕಡಿಮೆ, ಓಟದ ಕಲ್ಪನೆನೇ ಬಹಳಷ್ಟು ಕಡಿಮೆ. ಅದರೊಳಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಓಡ್ತಕ್ಕಂಥದ್ದು ಇನ್ನೂ ಅವರಿಗೆ ಕಷ್ಟ. ಅದರೊಳಗೆ ದುಡ್ಡು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸಿ ಓಡ್ಬೇಕಂತಕ್ಕಂಥದ್ದು ಇನ್ನೂ ಕಷ್ಟ. ಆದರೆ ಇಷ್ಟೆಲ್ಲ ಕಷ್ಟಗಳನ್ನ ಇವತ್ತು ಜನ ಈ ಒಂದು ಕಾಸ್ಗೋಸ್ಕರ, ಏನು ವಿಜಯಪುರ ಜಿಲ್ಲೆಯಲ್ಲಿ ಅರಣ್ಯ ಪ್ರದೇಶ ಕಡಿಮೆ ಇದೆ, ಇಲ್ಲಿ ಸಸಿಗಳನ್ನ ನೆಟ್ಟು ನಾವು ಪರಿಸರವನ್ನ ಬೆಳೆಸಬೇಕು, ಪರಿಸರ ಜೀವ ವೈವಿಧ್ಯತೆ ರಕ್ಷಣೆ ಆದ್ರೆ ನಮ್ಮ ಬದುಕಿಗೆ ಅನುಕೂಲ ಆಗ್ತದೆ, ನಮ್ಮ ಸುತ್ತಲಿನ ವಾತಾವರಣದಲ್ಲಿ ಒಳ್ಳೆಯ ಗಾಳಿ, ಬೆಳಕು, ಪಕ್ಷಿಗಳ ಕಲರವಾಗ್ತದೆ. ಸಿದ್ದೇಶ್ವರ ಸ್ವಾಮೀಜಿಯವರ ಕನಸು ಏನಿತ್ತು, ಪರಿಸರದೊಂದಿಗೆ ನಿಸರ್ಗದೊಂದಿಗೆ ಬದುಕಿರಿ ಅಂತ ಅವ್ರೇನು ಆಸೆ ಇತ್ತು, ಅದಕ್ಕೆ ಅನುಗುಣವಾಗಿ ಇವತ್ತು ವಿಜಯಪುರದಲ್ಲಿ ಆಕ್ಟಿವಿಟೀಸ್ಗಳು ನಡೀತಾ ಇವೆ. ಅದರ ಜೊತೆಗೆ ಮುಖ್ಯವಾಗಿ ಬಹಳಷ್ಟು ಇವತ್ತು ವಿಜಯಪುರದ ಅಥವಾ ಸುತ್ತಲಿನ ಪಾಪ್ಯುಲೇಷನ್ ನೋಡಿದರೆ ಯುವಕರು ಕ್ರೀಡೆಯಿಂದ ಆಸಕ್ತಿಯನ್ನ ಬಹಳಷ್ಟು ಕಳೆದುಕೊಂಡಿದ್ದಾರೆ.
ಕ್ರೀಡೆ ಬಗ್ಗೆ ಹಿಂದೆ ನಮಗೆಲ್ಲ ನಾವು ನೋಡ್ತಾ ಇದ್ದೀವಿ, ಸ್ಕೂಲ್ನಲ್ಲಿ PE period ಇರ್ತಿತ್ತು. ಸ್ಪೋರ್ಟ್ಸ್ ಟೀಚರು ಅಟ್ಲೀಸ್ಟ್ ವಾರದಾಗ 2 ದಿನ ನಮ್ಮನ್ನ ಗ್ರೌಂಡಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ PE ಪೀರಿಯಡ್ಗಳು ಯಾರಿಗೂ ಸಹಿತ ಬೇಡಾಗಿದೆ. ಎಲ್ಲರೂ ಸಹಿತ ಎಕ್ಸಾಮು, ಸಬ್ಜೆಕ್ಟು, ಮಾರ್ಕ್ಸ್ನ ಹಿಂದೆ ಇದ್ದಾರೆ. ಯಾರು ಕೂಡ ಓಟದಲ್ಲಿ ಮಕ್ಕಳು ಆಗಲಿ ಪಾಲಕರಾಗಲಿ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಇದರ ಪರಿಣಾಮ ಏನಾಗ್ತದೆ ಅಂದ್ರೆ ಯುವಕರು ಸೋಷಿಯಲ್ ಮೀಡಿಯಾಕ್ಕೆ ಗೀಳಿಗೆ ಅಂಟಿಕೊಂಡು ಹೆಚ್ಚು ತಮ್ಮ ಸಮಯವನ್ನ ಈ ವಾಟ್ಸಪ್ಗಳಲ್ಲಿ, ಮೊಬೈಲ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನಿತರ ಇದರಲ್ಲಿ ಅವರು ವ್ಯಯವನ್ನ ಮಾಡ್ತಾ ಇದ್ದಾರೆ. ಆದರೆ ದೈಹಿಕ ಶ್ರಮ ಇದರಿಂದ ಆಗ್ತಾ ಇಲ್ಲ. ಇದರ ಪರಿಣಾಮ ಇವತ್ತು ಭಾರತ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು ಅಥವಾ ವಿಜಯಪುರ ಜಿಲ್ಲೆ ನಮ್ಮಲ್ಲಿ ನೋಡಿದ್ರೆ ನಾವು ಹೆಚ್ಚೆಚ್ಚು ಯಂಗ್ ವಯಸ್ಸಿನಲ್ಲಿ ಡಯಾಬಿಟಿಕ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಮಧುಮೇಹಗಳ ರೋಗಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ಹೃದಯ ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಮೊದಲು ನಮ್ಗೆ ಏನಾದರೂ ಹೃದಯ ತೊಂದರೆ ಇದ್ರೆ ಬೆಂಗಳೂರಿನಲ್ಲಿ ನಾರಾಯಣ ಹೃದಯಾಲಯ, ಜಯದೇವ ಹಾಸ್ಪಿಟಲ್, 2-3 ಆಸ್ಪತ್ರೆಗಳ ಮಾತ್ರ ಇತ್ತು. ಇವತ್ತು ಅಲ್ಲಿ ಕೊಡ್ತಕ್ಕಂಥ ಟ್ರೀಟ್ಮೆಂಟ್ ವಿಜಯಪುರದಲ್ಲೇನೆ ನಮ್ಮ BLD ಆಸ್ಪತ್ರೆಯಲ್ಲೂ ಸಿಗ್ತದೆ. 9 ರಿಂದ 10 ಜನ ಅತ್ಯಂತ ವಿಶೇಷ ಪರಿಣಿತಿ ಪಡೆದಂತ ಹೃದಯ ರೋಗ ತಜ್ಞರು ಇವತ್ತು ವಿಜಯಪುರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಇದರ ಏನು ಸೂಚಿಸ್ತದೆ ಅಂದ್ರೆ ಇಲ್ಲಿ ಹೃದಯ ರೋಗಿಗಳ ಸಂಖ್ಯೆ, ಮಧುಮೇಹ ರೋಗಿಗಳ ಸಂಖ್ಯೆ ಅಥವಾ ಇತರೆ ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಇದನ್ನು ತಡೆಗಟ್ಟಬೇಕಾದ್ರೆ ನಮ್ಮ ಯುವಕರು ಸ್ಪೆಷಲಿ ಈ ರೀತಿಯಾದಂತಹ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಬೇಕು. ಸೈಕ್ಲಿಂಗ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು ಅಥವಾ ಯಾವುದೇ ಸ್ಪೋರ್ಟ್ಸ್ ಆಗಿರ್ಬೋದು, ಇದೇ ಅಂತಿಲ್ಲ. ಇದರಲ್ಲಿ ಹೆಚ್ಚು ತೊಡಗಬೇಕಾದ್ರೆ ಇಂತಹ ಮಾಸ್ ಏನು ಸ್ಪೋರ್ಟ್ಸ್ ಇವೆಂಟ್ಗಳಿರ್ತಾವು, ಇವು ಬಹಳಷ್ಟು ಅವರಲ್ಲಿ ಪ್ರೇರಣೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾವು ನೋಡಿದೀವಿ. ನಾನು ಆಗ್ಲೇ ಹೇಳ್ದಂಗೆ ವಿಜಯಪುರದ ವೃಕ್ಷೋತ್ಥಾನ ನಾವು ಇನಿಷಿಯಲಿ ಆರಂಭ ಮಾಡಿದಾಗ ನಮಗೆ ಇದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಥವಾ ನಮ್ಮಲ್ಲಿ ಮುಂದೆ ಯಾವುದೇ ಗೋಲ್ ಇರಲಿಲ್ಲ. ವಿಶೇಷವಾಗಿ ನಮ್ಮ MB Patil ಸಾಹೇಬರು, ಮಾನ್ಯ ಸಚಿವರ ಆಸಕ್ತಿಯನ್ನು ವಹಿಸಿ ನಮ್ಮ ಯಶ್ ಅವರನ್ನ, ಫಿಲ್ಮ್ ಸ್ಟಾರ್ ಅನ್ನ ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿ 2-3 ವರ್ಷ ನಾವು ಮುನ್ನಡೆಸಿದ್ವಿ. ಕೋವಿಡ್ ಟೈಮ್ನಲ್ಲಿ 3 ವರ್ಷ ಇದು ನಿಂತು ಹೋಗಿತ್ತು. ನಂತರ ಲಾಸ್ಟ್ ಇಯರ್ ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮ ವಿಜಯಪುರ ಸೈಕ್ಲಿಂಗ್ ಗ್ರೂಪ್ನ ಸದಸ್ಯರು ಇದರೊಳಗೆ ಇನ್ವಾಲ್ವ್ ಆದ್ಮೇಲೆ ಹೆಚ್ಚು ಇದು ಪ್ರೊಫೆಷನಲ್ ವೇದಲ್ಲಿ ಇದು ಬರಲಿಕ್ಕೆ ಕಾರಣ ಆಯಿತು. ಅದರ ಜೊತೆಗೆ ನಮ್ಮ CRDS foundation, ನಮ್ಮ ಶೋಭಾ ನರೇನ್ ಅವರು ಇದ್ದಾರೆ. ಅವರು CRDS ಅಂತ ಒಂದು ಫೌಂಡೇಶನ್ ಮಾಡಿಕೊಂಡು ಎಲ್ಲೆಲ್ಲಿ ಹೆರಿಟೇಜ್ ಸೈಟ್ಗಳಿದಾವೆ ಕರ್ನಾಟಕದಲ್ಲಿ, ಈ ಹೆರಿಟೇಜ್ ಸೈಟ್ಗಳ ರಕ್ಷಣೆ ಆಗಬೇಕು, ಹೆರಿಟೇಜ್ ಸೈಟ್ಗಳ ಬಗ್ಗೆ ಜಾಗೃತಿ ಮೂಡಬೇಕು, ಹೆರಿಟೇಜ್ ಸೈಟ್ಗೆ ಜನ ಹೆಚ್ಚು ಪ್ರವಾಸಿಗರು ಬರಬೇಕು. ವಿದೇಶದಲ್ಲಿ ಒಂದು ಸಣ್ಣ ಒಂದು ಕಟ್ಟಡ ಇದ್ರೆ ಅದನ್ನ ಅವರು ಯಾವ ರೀತಿ ಶೋಕೇಸ್ ಮಾಡ್ತಾರೆ ಅಂದ್ರೆ ಎಲ್ಲರನ್ನೂ ಸಹಿತ ಅಲ್ಲಿಗೆ ಪುಷ್ ಮಾಡ್ತಾರೆ, ಇಲ್ಲಿ ನೋಡಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಆದ್ರೆ ಬಿಜಾಪುರ ಅಥವಾ ಕರ್ನಾಟಕ ಇಷ್ಟು ದೊಡ್ಡ ಮಾನ್ಯುಮೆಂಟ್ಗಳು, ಇಷ್ಟು ದೊಡ್ಡ ವಿಶೇಷವಾದಂತಹ ಸ್ಮಾರಕಗಳು ಅಥವಾ ವಿಶೇಷವಾದಂತಹ ವ್ಯಕ್ತಿಗಳು, ವಸ್ತುಗಳು ಇಲ್ಲಿರುವಾಗ ಇದನ್ನ ನಾವು ಹೆಚ್ಚು ಪ್ರಮೋಟ್ ಮಾಡ್ತಾ ಇಲ್ಲ, ಶೋಕೇಸ್ ಮಾಡ್ತಾ ಇಲ್ಲ, ಜನರು ಇದಕ್ಕೆ ಬರ್ತಾ ಇಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಂಡು ಅವರು ನಮ್ಮ ವೃಕ್ಷೋತ್ಥಾನ ಜೊತೆ ಕೈ ಜೋಡಿಸಿದ್ದಾರೆ. ಅದಕ್ಕೆ ನಾವು ಪ್ರಾಚೀನ ಸ್ಮಾರಕಗಳ ಇದರ ಮುಂದ್ಗಡೆನೆ ವಿಶೇಷವಾಗಿ ಗೋಲ್ ಗುಂಬಜ್ ಆಗಿರ್ಬೋದು, ನಮ್ಮ ನರಸಿಂಹ ಟೆಂಪಲ್ ಆಗಿರ್ಬೋದು, ಬಿಜಾಪುರದ ಇಬ್ರಾಹಿಂ ರೋಜಾ ಆಗಿರ್ಬೋದು, ಬಾರಾಕಮನ್ ಆಗಿರ್ಬೋದು ಮತ್ತು ಸೈನಿಕ್ ಸ್ಕೂಲ್ ಕೂಡ ಬಿಜಾಪುರದ ಒಂದು ಬಹಳ ದೊಡ್ಡ ಅದೊಂದು ಹೆರಿಟೇಜ್. ಯಾಕಂದ್ರೆ ಸೈನಿಕ್ ಸ್ಕೂಲ್ನಲ್ಲಿ 50 ವರ್ಷಗಳಲ್ಲಿ ಕಲ್ತಂತವರು ದೇಶ ವಿದೇಶಗಳ ಒಂದು ಉತ್ತಮವಾದಂತಹ ಹುದ್ದೆಯಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಸೈನಿಕ್ ಸ್ಕೂಲ್ ಪ್ರೈಡು. ಅದ್ರ ಜೊತೆಗೆ 116-18 ವರ್ಷಗಳ ಇತಿಹಾಸದ BLD ಸಂಸ್ಥೆ ಕ್ಯಾಂಪಸ್ನಲ್ಲಿ ಹೋಗ್ತದೆ. ಅದೇ ರೀತಿ ನಮ್ಮ ಶತಮಾನದ ಸಂತ ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳ ಆಶ್ರಮವೂ ಕೂಡ ಇದರಲ್ಲಿ ಕವರ್ ಆಗ್ತದೆ. ಮತ್ತು 100 ವರ್ಷಗಳ ಇತಿಹಾಸ ಇರತಕ್ಕಂಥ ಬಿಜಾಪುರದ ಪ್ರಮುಖ ಗ್ರಾಮ ದೇವತೆ ಆಗಿರತಕ್ಕಂಥ ಸಿದ್ದೇಶ್ವರ ಟೆಂಪಲ್ ಮುಂದೆ ಕೂಡ ಈ ರನ್ನು ಇವತ್ತು ಹೋಗ್ತಾ ಇದೆ. ಇದರ ಉದ್ದೇಶ ಏನು ಅಂತಂದ್ರೆ, ಹೊರಗಿನ ಜನರಿಗೆ ಬಿಜಾಪುರದ ಬಗ್ಗೆ ಒಂದು ಕಲ್ಪನೆ ಇತ್ತು ಇದುವರೆಗೂ ಕೂಡ. ಬಿಜಾಪುರ ಅಂದ್ರೆ ಅದು ಹಿಂದುಳಿದ ಜಿಲ್ಲೆ, ಬಿಜಾಪುರ ಅಂದ್ರೆ ಅದು ಧೂಳಿನ ನಗರ, ಬಿಜಾಪುರ ಅಂದ್ರೆ ಅಲ್ಲಿ ಸ್ಯಾನಿಟೇಷನ್ ಇಲ್ಲ, ಅಲ್ಲಿ ಯಾವುದೂ ಕೂಡ ವ್ಯವಸ್ಥಿತವಾಗಿ ಇಲ್ಲ ಅಂತಕ್ಕಂಥ ಕಲ್ಪನೆ ಇತ್ತು. ಅದೆಲ್ಲ ಕೂಡ ಇವತ್ತು ಬದಲಾಗಿ ಬಿಜಾಪುರ ಜನಮಾನಸದಲ್ಲಿ ಇದು ಬಿಜಾಪುರ ಒಂದು ಬಹಳ ಸುಂದರ ನಗರ ಆಗಿ ಇವತ್ತು ಮೂಡ್ತಾ ಇದೆ. ಅದಕ್ಕೆ ನಾವೆಲ್ಲ ನಾಗರಿಕರು ಕೈ ಜೋಡಿಸಬೇಕಾಗಿದೆ. ಆ ದೃಷ್ಟಿಯೊಳಗೆ ವೃಕ್ಷೋತ್ಥಾನ ಹೆರಿಟೇಜ್ ರನ್ ಇವತ್ತು ಮುಂದೆ ನಡೀತಾ ಇದೆ. ಅದಕ್ಕೆ ನಮ್ಮ ಜೊತೆಗೆ ಇವತ್ತು ಎಷ್ಟು ಚೆನ್ನಾಗಿದ್ರ ಬಗ್ಗೆ ಜನ ಅವೇರ್ನೆಸ್ ಇಂದ ಬರ್ತಾರೆ ಅಂದ್ರೆ, ಇವತ್ತು ಬೆಳಿಗ್ಗೆ ಸೇತು ಮಾಧವ್ ಕುಲಕರ್ಣಿ ಅಂತ ಹೇಳಿ ಬೆಳಗಾಂನವರು ಅಮೆರಿಕಾದಲ್ಲಿ ಇದ್ದಾರೆ. ಅವರು ಲಾಸ್ಟ್ ಇಯರ್ ರಿಜಿಸ್ಟ್ರೇಷನ್ ಮಾಡಿದ್ರು. ಈ ವರ್ಷ ಇದು ಗೊತ್ತಾಗಿ ಈಗ ಬೆಳಗಾವಿಗೆ ನಿನ್ನೆ ಬಂದಿದ್ದಾರೆ. ನಾಳೆ ಬಂದು ಸ್ಪಾಟ್ ರಿಜಿಸ್ಟ್ರೇಷನ್ ಮಾಡಿ 21 ಕಿಲೋಮೀಟರ್ ಓಡ್ತಾ ಇದ್ದಾರೆ. ಅವ್ರ ಜೊತೆಗೆ ಅವ್ರ ತಂದೆ ಕುಲಕರ್ಣಿ ಅಂತೇಳಿ ಸೀನಿಯರ್, 80 ವರ್ಷ ದಾಟಿದೆ, ಅವರು 5 ಕಿಲೋಮೀಟರ್ ಅಲ್ಲಿ ಅವ್ರ ತಂದೆಯನ್ನು ಕರ್ಕೊಂಡು ಓಡ್ತಾ ಇದ್ದಾರೆ. ಸೊ ಇದು ಬಿಜಾಪುರಕ್ಕೆ ಜನ ಈ ವೃಕ್ಷೋತ್ಥಾನ್ ಹೆರಿಟೇಜ್ ರನ್ಗೆ ಬರ್ತಾ ಇದ್ದಾರೆ. ನನ್ನ ಜೊತೆಗೆ ಜಗದೀಶ್ ಅವರಿದ್ದಾರೆ. ಇವರು ಮೈಸೂರಿನವರು, ಅಮೆರಿಕಾದಲ್ಲಿ ಒಂದೇ ಕಂಪನಿಯಲ್ಲಿ, ಫೋರ್ಡ್ ಕಂಪನಿಯಲ್ಲಿ 30 ವರ್ಷ ಕೆಲಸ ಮಾಡಿದ್ದಾರೆ. ಅವರು ಮ್ಯಾರಥಾನ್ ರನ್ನರು, ಜಗತ್ತಿನ ಬಹಳ ದೊಡ್ಡ ದೊಡ್ಡ ರನ್ಗಳನ್ನ ಅವರು ಭಾಗವಹಿಸಿದ್ದಾರೆ. ಅವ್ರ ವಿಶೇಷ ಅಂದ್ರೆ ದೇಶದಲ್ಲಿರ್ತಕ್ಕಂಥ, ಜಗತ್ತಿನಲ್ಲಿರ್ತಕ್ಕಂಥ 192ರಿಂದ 194 ರಾಷ್ಟ್ರಗಳಲ್ಲಿ 162 ದೇಶಗಳನ್ನ ಅವರು ಸುತ್ತಾಡಿ ಇವತ್ತು ಬಿಜಾಪುರಕ್ಕೆ ಬಂದಿದ್ದಾರೆ. ಬೆಳಗ್ಗೆಯಿಂದ ನಮ್ಮ ಜೊತೆಗಿದ್ದಾರೆ, 3 ದಿನನೂ ನಮ್ಮ ಜೊತೆಗಿರ್ತಾರೆ. ಈ ರೀತಿಯಾದಂತಹ ವ್ಯಕ್ತಿಗಳು ಇವತ್ತು ಟೂರಿಸಂ ನಮ್ಮ ಹೋಟೆಲ್ ಸಂಘದ ಅಧ್ಯಕ್ಷರಾದ ಚಂದ್ರಕಾಂತ್ ಶೆಟ್ಟಿ ಅವರಿದ್ದಾರೆ. ಇವತ್ತು ಬಹಳಷ್ಟು ಜನ ಹೋಟೆಲ್ಗಳು ಇವತ್ತು ಬಿಜಾಪುರಕ್ಕೆ ಬರ್ತಾ ಇದೆ. ಇನ್ನೂ ಹೋಟೆಲ್ಗಳು ಬರಬೇಕು, ಪ್ರವಾಸಿಗರು ಹೆಚ್ಚಿಗೆ ಬರಬೇಕು. ನಾವು ಸಣ್ಣವರಿದ್ದಾಗ ನೋಡ್ತಿದ್ವಿ, ಬಿಜಾಪುರನೊಳಗೆ ಬಸ್ ಸ್ಟ್ಯಾಂಡ್ ಒಳಗೆ ಫಾರಿನರ್ಸ್ ಇರ್ತಿದ್ರು, ಟಾಂಗಾದೊಳಗೆ ಫಾರಿನರ್ಸ್ ಅಡ್ಡಾಡ್ತಿದ್ರು, ಆದಿಲ್ ಶಾಹಿ ಹೋಟೆಲ್ ಫಾರಿನರ್ಸ್ ಇಂದ ಫುಲ್ ಆಗಿರ್ತಿತ್ತು.
ಆದ್ರೆ ಇವತ್ತು ನೋಡ್ತಾ ಇದ್ದೀವಿ, ಬಿಜಾಪುರಕ್ಕೆ ಫಾರಿನರ್ಸ್ ಟೂರಿಸ್ಟು ಬಹಳಷ್ಟು ಕಡಿಮೆ ಇರ್ತಾರೆ. ಅವ್ರು ಬರೋದ್ರಿಂದ ನಮ್ಮ ಟಂಗಾವಾಲಗೂ ಕೆಲಸ ಸಿಗ್ತದೆ, ನಮ್ಮ ಟೂರಿಸ್ಟ್ ಗೈಡ್ಗೂ ಕೆಲಸ ಸಿಗ್ತದೆ, ನಮ್ಮ ಬೇರೆ ಬೇರೆ ಉದ್ಯಮದಾರರಿಗೂ ಕೆಲಸ ಸಿಗ್ತದೆ. ಆ ದೃಷ್ಟಿಯೊಳಗೆ ನಮಗೆ ಹೆಚ್ಚೆಚ್ಚು ಹೊರಗಿನ ಪ್ರವಾಸಿಗರು ಬರಬೇಕು. ಇವತ್ತು ರಿಜಿಸ್ಟ್ರೇಷನ್ ದೃಷ್ಟಿಯಿಂದ ಬಹಳ ಒಳ್ಳೆ ಕೆಲಸ ಆಗಿದೆ. ನಮ್ಮ ಡಾಕ್ಟರ್ ಯಲಗೊಂಡವರು ಮತ್ತು ಗುಚ್ಚಟ್ಟಿಯವರ ನೇತೃತ್ವದಲ್ಲಿ ಈಗ ಆಲ್ರೆಡಿ ಸುಮಾರು 9600 ರಿಜಿಸ್ಟ್ರೇಷನ್ ಇವತ್ತು ದಾಟಿದೆ. ಅದರ ಜೊತೆಗೆ 9366 ಇದುವರೆಗೂ ರಿಜಿಸ್ಟ್ರೇಷನ್ ಆಗಿದೆ. 21 ಕಿಲೋಮೀಟರ್ನಲ್ಲಿ 304 ಜನ, 304 21 ಕಿಲೋಮೀಟರ್ ಓಡ್ತಾ ಇದ್ದಾರೆ. 10 ಕಿಲೋಮೀಟರ್ ಅಲ್ಲಿ 441. ಇವೆರಡು ಏನ್ ತೋರಿಸ್ತದೆ ಅಂದ್ರೆ ಕ್ವಾಲಿಟಿ ರನ್, ಅಂದ್ರೆ ನಿಜವಾದಂತಹ ರನ್ನಿಂಗ್ ಓಟಗಾರರು ಇದರೊಳಗೆ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ 5 ಕಿಲೋಮೀಟರ್ ಏನು ಒಂದು ವಾಕ್ ಮತ್ತು ರನ್ ಇದೆ, ಇದು ಹೆಚ್ಚೆಚ್ಚು ಜನರನ್ನ ಇದಕ್ಕೆ ಮುಂದೆ ಅವರು 10 ಕಿಲೋಮೀಟರ್ ಓಡ್ಲಿ, 21 ಕಿಲೋಮೀಟರ್ ಓಡ್ಲಿ ಅಂತ ಪ್ರೇರಣೆ ಮಾಡೋದಕ್ಕೆ ಏನು 5 ಕಿಲೋಮೀಟರ್ ರನ್ ಇದೆ, ಅದರಲ್ಲಿ 8621 ಕಿಲೋಮೀಟರ್ ಇವತ್ತು ಆ ಜನ 5 ಕಿಲೋಮೀಟರ್ ಅಲ್ಲಿ ಓಡ್ತಾ ಇದ್ದಾರೆ. ಸುಮಾರು 9366 ಜನ ಇದುವರೆಗೂ ಸಹಿತ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇದ್ರ ಜೊತೆಗೆ ನಾಳೆ ಬೆಳಗ್ಗೆ 10ರಿಂದ ಸಂಜೆ 4ರವರೆಗೆ ಎಲ್ಲ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಮುಕ್ತ ಅವಕಾಶ ಇದೆ. ಜನ ಅಲ್ಲೇ ಸ್ಪಾಟ್ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೋಬಹುದು. ನಾಳೆ ಯಾರು ಸ್ಪಾಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ ಅವರಿಗೆ ಬಹುಮಾನಗಳಲ್ಲಿ ಅವ್ರನ್ನ ನಾವು ಪರಿಗಣನೆ ಮಾಡೋದಿಲ್ಲ. ಮತ್ತು ಇದ್ರ ಜೊತೆಗೆ ನಾವು ಒಟ್ಟು ಬಹುಮಾನ 10 ಲಕ್ಷ ನಾವು ಕೊಡ್ತಾ ಇದ್ದೀವಿ. ಇದು ಬಹುತೇಕ ಬಹಳಷ್ಟು ನಾವು ಮ್ಯಾರಥಾನ್ಗಳನ್ನ ಕಂಪೇರ್ ಮಾಡಿದ್ರೆ ಈಕ್ವಲೆಂಟ್ ಟು ಬೆಂಗಳೂರು, TCH ಆಗಲಿ ವಿಪ್ರೋ ಆಗಲಿ ನಾನು ಹೇಳಿದೆ, ಆದ್ರೆ is equivalent to Bijapur Vrukshothan prize money ಇವತ್ತು ಆಗಿದೆ. ಇದ್ರ ಜೊತೆಗೆ ನಮ್ಮ ಜನ ಏನು ಕಂಪೇರ್ ಮಾಡ್ತಾ ಇದ್ದಾರೆ ಅಂದ್ರೆ ಓಟಗಾರರು ಡೆಲ್ಲಿ ಬಾಂಬೆ ಮ್ಯಾರಥಾನ್ ಏನಿದೆ, TMM Tata Mumbai marathon ಬಾಂಬೆದಲ್ಲಿ ಏನ್ ನಡೀತಾ ಇದೆ, ಅಲ್ಲಿ ಪಬ್ಲಿಕ್ ಪಾರ್ಟಿಸಿಪೇಷನ್ ಬಹಳ ಚೆನ್ನಾಗಿರ್ತದೆ. ಅಂದ್ರೆ ಯಾರು ಓಡ್ತಾ ಇರ್ತಾರೆ ಓಟಗಾರರಿಗೆ ಅಲ್ಲಿನ ಜನ ಸಾರ್ವಜನಿಕರು ಬಹಳಷ್ಟು ಎನ್ಕರೇಜ್ ಮಾಡ್ತಾರೆ. ನಾವು ಬಾಂಬೆ ಮ್ಯಾರಥಾನ್ ಅನ್ನು 2 ಸಲ ಓಡಿದಾಗ ಅದು ಈ ಅಂಬಾನಿಯವ್ರ ಮನೆ ಮುಂದೆ ಹೋಗಿರ್ಬೋದು, ಅಥವಾ ಲತಾ ಮಂಗೇಶ್ಕರ್ ಮನೆ ಮುಂದೆ ಬರ್ತಾ ಇರ್ಬೋದು, ಅಥವಾ ಅಮಿತಾಬ್ ಬಚ್ಚನ್ ಅದೆಲ್ಲ ಆ ಲೈನ್ದಲ್ಲಿ ಬರ್ತಾ ಇರ್ಬೇಕಾದ್ರೆ ಎಲ್ಲರೂ ಸಹಿತ ಹೊರಗಡೆ ಬಂದು ಅಪಾರ್ಟ್ಮೆಂಟ್ ಇಂದ ಜನ ಹೊರಗಡೆ ಬಂದು ನಮ್ಮನ್ನ ಹುರಿದುಂಬಿಸ್ತಕ್ಕಂಥದ್ದು, ಪಾನೀಯಗಳನ್ನ ಕೊಡ್ತಕ್ಕಂಥದ್ದು, ಅಥವಾ ಎಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡಿ ನಮಗೆ ಹುರಿದುಂಬಿಸ್ತಕ್ಕಂಥ ಕೆಲಸವನ್ನ ಬಾಂಬೆದಲ್ಲಿ ಬಹಳ ಬ್ಯೂಟಿಫುಲ್ ಅಟ್ಮಾಸ್ಫಿಯರ್ ಇದೆ. ಅದೇ ಬೆಂಗಳೂರಿನಲ್ಲಿ ಇಲ್ಲ. ಬೆಂಗಳೂರಿನಲ್ಲಿ ಓಡ್ತಾ ಇದ್ರೆ ಅವರು ಕೆಟ್ಟ ಕಣ್ಣಿಂದ ನೋಡ್ತಾ ಇರ್ತಾರೆ, ನಮ್ ಟ್ರಾಫಿಕ್ ಜಾಮ್ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಆ ರೀತಿಯಾದ ವಾತಾವರಣ. ಅದಕ್ಕೆ ಬೆಂಗಳೂರಿನಲ್ಲಿ ಮೆಜಾರಿಟಿ ನೀವು ಕಬ್ಬನ್ ಪಾರ್ಕ್ ನಲ್ಲೇ 5 ಕಿಲೋಮೀಟರ್ ಓಡಿಸಿ, MG road ನಲ್ಲಿ ಒಂದ್ ಕಡೆ ಮನೆಗಳಿಲ್ಲ, ಒಂದ್ ಕಡೆ ಅಂಗಡಿ ಇದೆ, 11 ಗಂಟೆಗೆ ಅಂಗಡಿಗಳು ಓಪನ್ ಆಗ್ತದೆ, ಅಷ್ಟರಲ್ಲೇನೆ ಓಡಿಸಿ 9 ಗಂಟೆಗೆ ಕ್ಲೋಸ್ ಮಾಡ್ತಕ್ಕಂಥ ಸ್ಥಿತಿ ಬೆಂಗಳೂರಿನಲ್ಲಿದೆ. ಆದ್ರೆ ಬಿಜಾಪುರ ಆಫ್ಟರ್ the Bombay ಇಡೀ ಇಂಡಿಯಾದಲ್ಲಿ ಬಿಜಾಪುರದಲ್ಲಿ ಪಬ್ಲಿಕ್ ಪಾರ್ಟಿಸಿಪೇಷನ್ ಬಹಳಷ್ಟು ನಮಗೆ ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲಾ ಜನ ಇಷ್ಟು ಇನ್ವಾಲ್ವ್ಮೆಂಟ್ ಆಗಿ ಪ್ರೀತಿಯನ್ನ ತೋರಿಸ್ತಾರೆ. ಅವರು ಓಡದಿದ್ರು ಸಹಿತ ಪ್ರೀತಿಯನ್ನು ತೋರಿಸ್ತಾರೆ. ಇದು ನಿಜವಾಗಿಯೂ ಸಹಿತ ಬಹಳ ಮೆಚ್ಚುಗೆ ವ್ಯಕ್ತ ಆಗ್ತದೆ. ಇದನ್ನ ಕಂಟಿನ್ಯೂ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಫೌಂಡೇಶನ್ ಏನ್ ಹಾಕ್ತಾ ಇದೀವಿ, ಲಾಸ್ಟ್ ಇಯರ್ ಮಾಡಿದೀವಿ, ಈ ವರ್ಷ ಮಾಡಿದೀವಿ, ಇನ್ನೊಂದು 2-3 ವರ್ಷ ಈ ರೀತಿ ನಾವು ಎಫರ್ಟ್ ಹಾಕಿದ್ರೆ ಮುಂದಿನ ಒಂದು 15-20 ವರ್ಷಗಳ ಕಾಲ ಇದು ಕಂಟಿನ್ಯೂಸ್ ಆಗಿ ಬಿಜಾಪುರ ವೃಕ್ಷೋತ್ಥಾನ್ ಹೆರಿಟೇಜ್ ರನ್ ಯಾವ ರೀತಿ ಬಿಜಾಪುರದಲ್ಲಿ ನಮ್ಮ ಸಂಕ್ರಾಂತಿ ಜಾತ್ರೆ ಆಗ್ತದೆ, ಯಾವ ರೀತಿ ಬಿಜಾಪುರದಲ್ಲಿ ಬೇರೆ ಬೇರೆ ಫೆಸ್ಟಿವಲ್ಗಳಾಗ್ತವೆ, ಅದೇ ಮಾದರಿಯಲ್ಲಿ ಇದೊಂದು ರೀತಿ ಪರಿಸರ ಮತ್ತು ಕ್ರೀಡೆಗೆ ಸಂಬಂಧಿಸಿದ ಬಹಳ ದೊಡ್ಡ ಒಂದು ಸಿಸ್ಟಮೆಟಿಕ್ ಜಾತ್ರೆಯಾಗಿ ಇದು ಮುಂದುವರಿತದೆ. ಇದರಿಂದ ನಮ್ಮ ಜಿಲ್ಲೆಯ ಬಹಳಷ್ಟು ಅನುಕೂಲ ಮತ್ತು ನಮ್ಮ ಯುವಕರಿಗೆ, ಪರಿಸರಕ್ಕೆ ಅನುಕೂಲ ಆಗಲಿದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಇದು ಸಾಕಷ್ಟು ಮೈಲ್ ಸ್ಟೋನ್ಗಳನ್ನ ಇವತ್ತು ಮಾಡ್ತಾ ಇದೆ. ಸನ್ಮಾನ್ಯ ವಿಧಾನಸಭೆಯ ಅಧ್ಯಕ್ಷರು ಶ್ರೀ UT Khader ಅವರು ಇದರ ಉದ್ಘಾಟನೆಗಾಗಿ ಅವರು ನಾಡಿದ್ದು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಕರ್ನಾಟಕದ ಬಹಳ ದೊಡ್ಡ ಕಾರ್ಖಾನೆ ಜಿಂದಾಲ್ ಸ್ಟೀಲ್ ವರ್ಕ್ಸ್ ಅಂತ ತಾವೇನು ತೋರಣಗಲ್ಲಿನ ಜಿಂದಾಲ್ ಸ್ಟೀಲ್ ವರ್ಕ್ಸ್ ಇದೆ, ಅದರ ಪ್ರೆಸಿಡೆಂಟ್ ಶ್ರೀ ಮುರುಗಣ್ಣ ಅವರು ಇಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ತಾರೆ. ನಮ್ಮ ಸಚಿವರು ಸನ್ಮಾನ್ಯ ಶ್ರೀ MB Patil ರವರು, ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ರವರು ಹಾಗೂ ಜಿಲ್ಲೆಯ ಎಲ್ಲ ನಮ್ಮ ಶಾಸಕರು ಇರ್ತಾರೆ ಮತ್ತು ನಗರದ ಶಾಸಕರಾದ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಮತ್ತು ಇಡೀ ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳು, ಎಲ್ಲ ಬಿಜಾಪುರದ ಬೇರೆ ಬೇರೆ ಕ್ರೀಡಾಸಕ್ತ ಸಂಘಟನೆಗಳು, ಪರಿಸರ ಸಂಘಟನೆಗಳು, ವಿಶೇಷವಾಗಿ ಎಲ್ಲ ಶಾಲೆ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ವಿಶೇಷವಾಗಿ ಜಿಲ್ಲಾಡಳಿತದ ಸಹಯೋಗದಲ್ಲೇ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಬಹಳಷ್ಟು ಬಿಜಾಪುರದ ಬದಲಾವಣೆಗೆ, ಬಿಜಾಪುರದಲ್ಲಿನ ಒಂದು ಆರೋಗ್ಯಕರ ವಾತಾವರಣ ನಿರ್ಮಾಣಕ್ಕೆ ವೃಕ್ಷೋತ್ಥಾನ ಕಾರಣ ಆಗ್ತದೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ತಮ್ಮ ಸಹಕಾರ ಬಹಳಷ್ಟು ಸಿಕ್ಕಿದೆ. ಇನ್ನೂ 2-3 ದಿನಗಳ ಕಾಲ ತಮ್ಮ ಸಹಕಾರ ಬೇಕು. ಅದರ ಜೊತೆಗೆ ಇದು ಕೇವಲ ವರ್ಷದಲ್ಲಿ ಒಂದಿನ ಮಾಡಿ ಬಿಡ್ತಕ್ಕಂಥದ್ದಲ್ಲ, ಇದು ವೃಕ್ಷೋತ್ಥಾನ, ಇದು ನಿರಂತರ ಆಕ್ಟಿವಿಟಿ. ನಮ್ಮ ಬಿಜಾಪುರದಲ್ಲಿ ನಮ್ಮ ಬಹಳಷ್ಟು ಜನ ನಮ್ಮ ಸ್ನೇಹಿತರು ಇವತ್ತು ಯಾರೂ ಕೂಡ ಒಂದು ಹೆಜ್ಜೆಯನ್ನ ಇಡ್ಲಾರ್ದಂಥವ್ರು ಇವತ್ತು ಓಡ್ಲಿಕ್ಕೆ ಆರಂಭ ಮಾಡಿದ್ದಾರೆ. ಇವತ್ತು ನಾವು ಇನಿಷಿಯಲಿ ಓಡಬೇಕಾದ್ರೆ ಬಹಳಷ್ಟು ಕಷ್ಟ ಇತ್ತು, ಕೋವಿಡ್ ಟೈಮಲ್ಲಿ ಪ್ರಾಕ್ಟೀಸ್ ಮಾಡಿದ್ವಿ. ಇವತ್ತು ಬಹಳ ಜನ ಸ್ನೇಹಿತರು ಓಡ್ತಾ ಇದ್ದಾರೆ. ಇವತ್ತು ನಮ್ಮ ನರೇಂದ್ರ ಕುಮಾರ್ ಅವರು ಇದ್ದಾರೆ ನಮ್ಮ ಜೊತೆಗೆ. ಮೊನ್ನೆ ಮಲ್ನಾಡ್ ಅಲ್ಟ್ರಾ 100 ಕಿಲೋಮೀಟರ್ ಅನ್ನ ಮಾಡಿ ಬಂದ್ರು. ಅದೇ ರೀತಿ ನಮ್ಮ ರಘು ಸಾಲೋಟಗಿ ಮತ್ತು ಸಂಕೇತ್ ಬದಲಿ ಗ್ರ್ಯಾಂಡ್ ಸ್ಲಾಮ್ ಅವಾರ್ಡ್ ಅಂತ ಹೇಳಿ, ನಮ್ಮ ಪ್ರೋಕ್ಯಾಮ್ ಸ್ಲಾಮ್ ಅವಾರ್ಡ್ ಅಂತ ಹೇಳಿ ಅದರಲ್ಲಿ 4 ಮ್ಯಾರಥಾನ್ಗಳನ್ನು, ಒಂದು ಫುಲ್ ಮ್ಯಾರಥಾನು, 2 ಹಾಫ್ ಮ್ಯಾರಥಾನು, ಒಂದು 10K ಅವರು ಮುಗಿಸಿ ಬಂದಿದ್ದಾರೆ. ಇಂಥ ಬಹಳ ಜನ ವಿಶೇಷವಾಗಿ ಮಧ್ಯವಯಸ್ಕರು ಇಂಥ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗಿಯೂ ಕೂಡ ನಮ್ಮ ಬಿಜಾಪುರಕ್ಕೆ ಬಹಳ ದೊಡ್ಡ ಕೊಡುಗೆ ಆಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಖ್ಯವಾಗಿ ವಿನಂತಿ ಮಾಡ್ತಾ ಇರ್ತಕ್ಕಂಥದ್ದು, ಚಳಿ ಇದೆ, ತೊಂದರೆ ಇಲ್ಲ, ಆದರೂ ಸಹಿತ 5:30ಗೆ ಇರಬೇಕು. 21 ಕಿಲೋಮೀಟರ್ ಓಟ ಬೆಳಗ್ಗೆ 6 ಗಂಟೆಗೆ ಕರೆಕ್ಟಾಗಿ ಆರಂಭ ಆಗ್ತದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಸಹಿತ 5:59ಕ್ಕೆ ಅವರು ರೆಡಿ ಇರ್ತಾರೆ. 5:59 ಆಗ್ತಿದ್ದಂಗೆ ನಿಶಾನೆ ತೋರಿಸ್ತಾರೆ 6 ಗಂಟೆಗೆ. ಯಾಕಂದ್ರೆ ಇದು ಇಂಟರ್ನ್ಯಾಷನಲ್ ಮ್ಯಾರಥಾನ್ ಒಂದು ಹೇಳ್ಬಿಡ್ತೀನಿ, ಯಾವತ್ತೂ ಮ್ಯಾರಥಾನ್ ನಡೀತಾ ಇರತಕ್ಕಂಥದ್ದು ಸಂಡೇ, ಇಡೀ ವರ್ಲ್ಡ್ ವೈಸ್. ಸಂಡೇ ಬಿಟ್ಟರೆ ಬೇರೆ ದಿನ ನಡೆಯೋದಿಲ್ಲ. ಆಮ್ಯಾಗ ಮೇನ್ ಇದು ಸ್ಟಾರ್ಟ್ ಆಗೋದು 42 ಕಿಲೋಮೀಟರ್ ಇದ್ದದ್ದು 5 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಆದ್ರೆ 6 ಗಂಟೆಗೆ ಕರೆಕ್ಟ್ ಹಾಫ್ ಮ್ಯಾರಥಾನ್ ಯಾವಾಗಲೂ ಸಹಿತ ಸ್ಟಾರ್ಟ್ ಆಗ್ತದೆ. ಇದು standard time world wide. So ನಾವು ಬಿಜಾಪುರವನ್ನು ಸಹಿತ ಆ ಒಂದು ಲೆವೆಲ್ಗೆ ತರಲಿಕ್ಕೆ ಬೆಳಗ್ಗೆ 6 ಗಂಟೆಗೆ ಅದು ಸ್ಟಾರ್ಟ್ ಆಗ್ತದೆ. ಆಮೇಲೆ 6:45ಕ್ಕೆ 10 ಕಿಲೋಮೀಟರ್ ಓಟ ಆರಂಭ ಆಗ್ತದೆ. 7:30ಕ್ಕೆ 5 ಕಿಲೋಮೀಟರ್ ಸ್ಟಾರ್ಟ್ ಆಗ್ತದೆ. ನಾವು ಎಲ್ಲರಿಗೂ ವಿನಂತಿ ಏನ್ ಮಾಡ್ಕೊಳ್ಳೋದಂದ್ರೆ 5:30ಕ್ಕೆ ನೀವು ಸ್ಟೇಡಿಯಂನಲ್ಲಿ ಬರ್ರಿ. ಯಾಕಂದ್ರೆ ಒಂದು ಸಲ ಓಟ ಸ್ಟಾರ್ಟ್ ಆದ್ಮೇಲೆ ಎಂಟೈರ್ 21 ಕಿಲೋಮೀಟರ್ ರೂಟ್ ಅಂದ್ರೆ ಅರ್ಧ ಬಿಜಾಪುರ ಜೀರೋ ಟ್ರಾಫಿಕ್ ಆಗಿರ್ತದೆ. ಪೊಲೀಸ್ ಇಲಾಖೆಯವರು ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಆಮೇಲೆ ನೀವು ಬರುವವರಿಗೆ ಅಲ್ಲಿ ಬರ್ಲಿಕ್ಕೆ ತೊಂದರೆ ಆಗ್ತದೆ. ಆ ಕಾರಣಕ್ಕೆ 5:30 ಒಳಗಡೆ ಇದ್ರೆ ಇನ್ನೊಂದು ಏನಾದ್ರೂ ಬೆನಿಫಿಟ್ ಅಂದ್ರೆ 21 ಕಿಲೋಮೀಟರ್ ಓಡೋರು ನೀವು ನೋಡ್ತೀರಿ, ಅದು ನಿಮ್ಮಲ್ಲಿ ಇನ್ಸ್ಪಿರೇಷನ್ ಬರ್ತದೆ. 10 ಕಿಲೋಮೀಟರ್ ಓಡೋರು ನೀವು ನೋಡಿದ್ರೆ ಮುಂದಿನ ಸಲ ನಾನು ಓಡ್ಬೇಕಂತಕ್ಕಂಥ ಇನ್ಸ್ಪಿರೇಷನ್ ನಮ್ಮ ಯುವಕರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಹಿರಿಯರಿಗೆ ಬರ್ತದೆ ಅನ್ನೋ ಕಾರಣಕ್ಕೆ ನಾವೆಲ್ಲರಿಗೂ ವಿನಂತಿ ಮಾಡ್ತೀವಿ, 5:30 ಒಳಗಡೆ ಬಿಜಾಪುರ ಬೆಳಗ್ಗೆನೆ ಅವತ್ತು ಏಳಬೇಕು. 4 ಗಂಟೆಗೆ ಎದ್ದು ರೆಡಿಯಾಗಿ 5:30 ಒಳಗೆ ಸ್ಟೇಡಿಯಂನಲ್ಲಿ ಬಂದರೆ ಇದನ್ನೆಲ್ಲವನ್ನು ಸಹಿತ ಎಂಜಾಯ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತೇನೆ. ಆಮೇಲೆ ಎಲ್ಲ ಮೀಡಿಯಾ ಫ್ರೆಂಡ್ಸಿಗೆ ಏನು ಬೇಕು ಅದನ್ನು ಎಲ್ಲ ವ್ಯವಸ್ಥೆಯನ್ನು ನಮ್ಮೆಲ್ಲ ಸ್ನೇಹಿತರು ಮಾಡ್ತಾರೆ. ತಮ್ಮ ಸಹಕಾರ ಇದ್ದೇ ಇದೆ. ಆದರೆ ನಾನು ವಿನಂತಿ ಏನಂದರೆ ತಾವು ಮತ್ತು ತಮ್ಮ ಫ್ಯಾಮಿಲಿ ಮೆಂಬರ್ಸು ಹೆಚ್ಚು ಇದರಲ್ಲಿ ಓಟದಲ್ಲಿ ಭಾಗವಹಿಸಿ ಅಂತಕ್ಕಂಥ ವಿನಂತಿ ನಮ್ಮದಾಗಿದೆ.
ಲಾಸ್ಟ್ ಇಯರ್ ಈ ಸರಿ
ಲಾಸ್ಟ್ ಟೈಮು 9800 ಇತ್ತು ಸರ್. 9800 ಒಳಗೆ 21 ಕಿಲೋಮೀಟ್ರು 560 ಏನೋ ಮಾಡಿದ್ರು. ಬಟ್ ಅದರೊಳಗೆ ಏನಿತ್ತು, ಆ್ಯಕ್ಚುಲಿ ಓಡಕ್ಕೆ ಬಂದವರು 188. ಎಸ್ಪೆಷಲಿ ನಮ್ಮ BLD ಇನ್ಸ್ಟಿಟ್ಯೂಷನ್ದವರು ಕೆಲವು ಡಾಕ್ಟರು 5 ಕಿಲೋಮೀಟರ್ ಮಾಡೋ ಬದಲು ಎಲ್ಲ 21 ಕಿಲೋಮೀಟರ್ ಮಾಡಿಬಿಟ್ರು at the time of registration. But ಓಡ್ಲಿಕ್ಕೆ ಬಂದದ್ದು 21 ಕಿಲೋಮೀಟರ್ ಕೇವಲ 188 ಜನ ಮಾತ್ರ. ಬಟ್ ಈ ಸಲ 21 ಕಿಲೋಮೀಟರ್ ಓಡ್ಲಿಕ್ಕೆ ಹೋದ ಸಲಕ್ಕಿಂತಲೂ ಆಲ್ಮೋಸ್ಟ್ ಡಬಲ್ 304 ಇವತ್ತು ರಿಜಿಸ್ಟ್ರೇಷನ್ ಅನ್ನ ಮಾಡಿದ್ದಾರೆ. ಇದ್ರ ಜೊತೆಗೆ ನಾಳೆ ಸ್ಪಾಟ್ ರಿಜಿಸ್ಟ್ರೇಷನ್ ಇದೆ, ಇದು 325 ದಾಟಬಹುದು ಅಂತ ಅನಿಸ್ತದೆ. ಸೊ there ಈ ಸಲ ಸೀರಿಯಸ್ ಅಂದ್ರೆ ಸ್ಕ್ರೂಟ್ನಿ ಮಾಡಿ. ಹೋದ ವರ್ಷ ಏನಿತ್ರಿ 9800 ಒಳಗೆ 3.5 ಕಿಲೋಮೀಟರ್ ಇತ್ತು, 5000 ಜನ ಅಲ್ಲೇ ಓಡಿದ್ರು. ಈ ಸಲ 3.5 ಕ್ಯಾಟಗರಿ ನಾವು ಅದಕ್ಕೆ ಜನರಿಗೆ ಸ್ವಲ್ಪ ಪ್ರೇರಣೆ ಕೊಡ್ತಾ ಇದೀವಿ. ಹೋದ ಸಲ 3.5 ಮಾಡಿದೀವಿ, 3.5 ಯಾರಾದರೂ ಸ್ವಲ್ಪ ನಡಿಗೆ ಓಟ ಮಾಡ್ಬೋದು. ಈಗ ಅದನ್ನ ಸ್ವಲ್ಪ ಲೆವೆಲ್ ಜಾಸ್ತಿ ಮಾಡಿ 5 ಕಿಲೋಮೀಟರ್ ಮಾಡಿದ್ವಿ. ಅಂದ್ರೆ ಮಿನಿಮಮ್ 5 ಕಿಲೋಮೀಟರ್ ಅಂದಮೇಲೆ ಅದರೊಳಗೂ ಸಹಿತ ಸೀರಿಯಸ್ ಆಗಿ ಸುಮಾರು 8621 ಜನ 5 ಕಿಲೋಮೀಟರ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇದು ಸುಮಾರು 9, ಇನ್ನೊಂದು 200-300 ನಾಳೆ ಆಗ್ಬೋದು ಅಂತಕ್ಕಂಥ ಮಾಹಿತಿ ಇದೆ.
10,000.
Reach will cross the 10,000. ನಮ್ಮ DC ಅವರು ವಿಶೇಷವಾಗಿ ಭೂಬಾಲಣ್ಣ ಅವ್ರದ್ದು ಆಸಕ್ತಿ ಇದೆ. ಬಿಜಾಪುರ ಒಂದು ಗೋಲ್ ಸೆಟ್ ಮಾಡಿದಾಗ ಆಗುತ್ತೆ 10,000 ಅಂತಾರೆ. 10,000 ಮೋಸ್ಟ್ಲಿ ನಾಳೆ ಆಗ್ಬೋದು. ಮತ್ತು ಈ ಮ್ಯಾರಥಾನ್ ಕಂಪ್ಲೀಟ್ಲಿ ಎಲೆಕ್ಟ್ರಾನಿಕ್ ಬಿಬ್ ಮೇಲೆ ಇರ್ತದೆ. ಬಿಬ್ನಲ್ಲಿ ಚಿಪ್ ಇರ್ತದೆ. ನೀವು ಎಷ್ಟು ಓಡ್ತೀರಿ, ಎಷ್ಟು ಕಿಲೋಮೀಟರ್ ಎಷ್ಟು ಕ್ರಾಸ್ ಮಾಡ್ತೀರಿ, ನಾವೆಲ್ಲೇ ಹೋಗಿ ಬರುವಂಗಿಲ್ಲ. ಯಾಕಂದ್ರೆ ಅಲ್ಲಲ್ಲಿ ಮ್ಯಾಟ್ಗಳಿರ್ತಾವೆ. ಆ ಮ್ಯಾಟ್ಗಳನ್ನ ಎಲೆಕ್ಟ್ರಾನಿಕ್ ಮ್ಯಾಟ್ಗಳಿರ್ತಾವೆ. ಮ್ಯಾಟ್ಗಳನ್ನ ನೀವು ದಾಟಬೇಕು. ಆಮೇಲೆ ನಿಮ್ದು ಆಟೋಮೆಟಿಕ್ ಪಿಕ್ಚರ್ಸ್ ನಿಮ್ದು ಶೂಟ್ ಆಗ್ತಾ ಇರ್ತದೆ. ಅದೆಲ್ಲವೂ ಸಹಿತ ನಿಮ್ಮ ಮೇಲ್ ಐಡಿಗೆ ಬರ್ತದೆ. ಯಾವುದು ಇಂಟರ್ನ್ಯಾಷನಲ್ ಅಲ್ಲಿ ಏನು ಸ್ಟ್ಯಾಂಡರ್ಡ್ ನಲ್ಲಿ ನಾವು ಮಾಡ್ತೀವಿ ಅದನ್ನೇ ಸ್ಟ್ಯಾಂಡರ್ಡ್ ಇಲ್ಲಿ ಇದೆ. ಮತ್ತು ಎಲ್ಲ ಓಟಗಾರರಿಗೆ ನಮ್ಮ ಮೆಡಿಕಲ್ ಸಪೋರ್ಟ್ ಆಗಿ BLD ಸಂಸ್ಥೆ, BLD ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ನಮ್ಮ ಸೂಪರಿಂಟೆಂಡೆಂಟ್ ರಾಜೇಶ್ ಹೊನೋಟಿಗೆಯವರು ಮತ್ತು ಅವ್ರದ್ದೆಲ್ಲ ತಂಡ ಅಲ್ಲಿ ಸ್ಟೇಡಿಯಂನಲ್ಲಿ ಸಪೋರ್ಟ್ ಆಗಿದೆ. ಮತ್ತು ವಿಶೇಷವಾಗಿ ಸಾಂಸ್ಕೃತಿಕ ತಂಡಗಳು ನಮ್ಮ ಶಿವನಗೌಡ ಪಾಟೀಲ್ ಹಾಗೂ ಅವರ ಟೀಮ್ ಕಲ್ಚರಲ್, ಇದೊಂದು ರೀತಿ ಹಬ್ಬ. ಓಟಗಾರರಿಗೆ ಓಡೋದ್ರ ಜೊತೆಗೆ ಬಿಜಾಪುರವನ್ನ ಎಂಜಾಯ್ ಮಾಡಲಿಕ್ಕೆ ಬಿಜಾಪುರದ ಸಾಂಸ್ಕೃತಿಕ ಪ್ರದರ್ಶನಗಳು, ಗೊಂಬೆ ಕುಣಿತ ಆಗಿರ್ಬೋದು ಅಥವಾ ಬಾಜಾ ಭಜಂತ್ರಿಗಳಾಗಿರ್ಬೋದು, ನಮ್ಮ ಬ್ಯಾಂಜು ಆಗಿರ್ಬೋದು, ಬೇರೆ ಮ್ಯೂಸಿಕ್ ಆಗಿರ್ಬೋದು, ಅಥವಾ ಜ್ಞಾನಯೋಗಾಶ್ರಮದಲ್ಲಿ ಸಂತನೆಂದರೆ ಯಾರು ಅಂತ ಸ್ವಾಮೀಜಿಯವರ ಒಂದು ಸಾಧನೆಯ ಹಾಡಾಗಿರ್ಬೋದು, ಇವೆಲ್ಲವೂ ಸಹಿತ ಇಡೀ ಬಿಜಾಪುರ ತುಂಬ ಅವತ್ತು ಗುಣಗುಣಿಸ್ತದೆ. ಇದು ಕಲ್ಚರಲ್. ಮತ್ತು ಜೊತೆಗೆ 17 ಕಡೆ ಹೈಡ್ರೇಷನ್. ಯೂಶಲಿ ಓಡುವವರಿಗೆ ಹೈಡ್ರೇಷನ್ಗಳು 5-5 ಕಿಲೋಮೀಟರ್ಗೆ ಅಥವಾ 4 ಕಿಲೋಮೀಟರ್ಗೆ ಮಾಡ್ತಾರೆ. ನಾವು ಬಿಜಾಪುರದಲ್ಲಿ ಎವ್ರಿ 3 ಕಿಲೋಮೀಟರ್ಗೆ, 2 ಕಿಲೋಮೀಟರ್ಗೆ ನೀರಿನ ವ್ಯವಸ್ಥೆ, ಅವರಿಗೆ ಲಘು ಇದ್ರ ವ್ಯವಸ್ಥೆ. ಅಂದ್ರೆ ಅಷ್ಟು ಜನ ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಈ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ವಿಶೇಷವಾಗಿ ಗೋಲ್ ಗುಂಬಜ್ ಆವರಣದಲ್ಲಿ ನಮ್ಮ ಉಪಮೇಯರ್ ದಿನೇಶ್ ಹಳ್ಳಿಯವರು ಬಹಳ ಅದ್ಭುತವಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಗೋಲ್ ಗುಂಬಜ್ ಈ ಸಲ 2 ಸಲ ಮೆರೆಗೆ ಕೊಡ್ತದೆ. ಒಂದು, ನಾಳೆ ಸಂಜೆ ನಮ್ಮ ಮಾನ್ಯ ಸಚಿವರು ತಮ್ಮ ಇಲಾಖೆಯ ಒಂದು CSR ಇಂಡಸ್ಟ್ರಿಯ CSR ಗ್ರಾಂಟ್ನಲ್ಲಿ ಗೋಲ್ ಗುಂಬಜ್ಗೆ ಸೌರ ವಿದ್ಯುತ್ ಅಲಂಕಾರವನ್ನ ನಾಳೆಯಿಂದ ಅದು ಆರಂಭ ಮಾಡ್ತಾರೆ. ನಾಳೆ ಸಂಜೆ 6 ಗಂಟೆಗೆ ಅದಕ್ಕೆ ಇನಾಗ್ರೇಷನ್ ಇದೆ. ನಾವೆಲ್ಲ ನಮ್ಮ ವೃಕ್ಷೋತ್ಥಾನ ರನ್ನರ್ಸಿಗೂ ನಾಳೆ 5 ಗಂಟೆಗೆ ಗೋಲ್ ಗುಂಬಜ್ ಕರೆದಿದ್ದೀವಿ. ನಮ್ಮ ಗೈಡ್ಗಳನ್ನ ಕೊಟ್ಟು ಗೋಲ್ ಗುಂಬಜವನ್ನ ಕಂಪ್ಲೀಟ್ ಆಗಿ ತೋರಿಸ್ತಕ್ಕಂಥ, ಹಾಗೆ ಗೋಲ್ ಗುಂಬಜ್ ನೋಡೋದಕ್ಕೂ ಗೈಡ್ಗಳೊಂದಿಗೆ ಗೋಲ್ ಗುಂಬಜ್ ನೋಡೋದಕ್ಕೂ ಒಂದು ವಿಶೇಷವಾದಂತಹ ಮಾಹಿತಿ ಅವರಿಗೆ ಸಿಗ್ತದೆ, ಅನುಭವ ಸಿಗ್ತದೆ. ಅದರ ಜೊತೆಗೆ ಗೋಲ್ ಗುಂಬಜ್ ಕಲರ್ಫುಲ್ ಆಗಿ ಅದು ಇನ್ನು ಮುಂದೆ ಮಿನುಗ್ತದೆ. ಅದರ ಜೊತೆಗೆ ಅಲ್ಲಿ ಕೇರಳ ಶೈಲಿಯ ವಾದ್ಯಗಳ ಒಂದು ನೃತ್ಯ ಮತ್ತು ಹುಲಿಯ ಕುಣಿತ ಗೋಲ್ ಗುಂಬಜ್ ಆವರಣದಲ್ಲಿ ಅದೊಂದು ವಿಶೇಷವಾದಂತಹ ಮೆರಗನ್ನ ನಾಳೆ ತಂದುಕೊಡ್ಲಿ.
ಯಾರ್ಯಾರು?
ಬಹಳ ಜನ ಈಗ ಕೆಲವರು ಯಾರು ಫಾರ್ ಎಕ್ಸಾಂಪಲ್ ಪಾರೇಖ್ ಅಂತಕ್ಕಂಥ ಒಬ್ಬ ಉದ್ಯಮಿ ಸ್ಟೇಡಿಯಂನಲ್ಲಿ ಸುಮಾರು ನೂರಾರು ಜನ ಬೆಳಗ್ಗೆ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಮಿಲಿಟರಿ ಟ್ರೈನಿಂಗ್ಗೆ, ಪೊಲೀಸ್ ಟ್ರೈನಿಂಗ್ಗೆ ಅವ್ರಿಗೆ ದುಡ್ಡು ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥದ್ದು ಆಗೋದಿಲ್ಲ. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ ಸುಮಾರು ಅಲ್ಲಿ ಎಷ್ಟು ಜನ ಓಡ್ತಾರೋ ಅವ್ರಿಗೆಲ್ಲ ನಾನು ಸ್ಪಾನ್ಸರ್ ಮಾಡ್ತೇನೆ. ರಿಜಿಸ್ಟ್ರೇಷನ್ ದುಡ್ಡು ಅವ್ರು ಕಟ್ಟಿದ್ರು, ಆ ಹುಡುಗರಿಗೆ ಫ್ರೀ ಎಂಟ್ರಿ ಅವ್ರಿಗೆ ಕೊಡಿಸಿದ್ರು. ಈ ರೀತಿ ಇವತ್ತು NTPC major ನಮಗೆ ಕಾಂಟ್ರಿಬ್ಯೂಷನ್ ಮಾಡಿದೆ 15 ಲಕ್ಷ. ಆ ಟಿ ಶರ್ಟ್ನಲ್ಲಿ ಅರ್ಧ ಕಾಸ್ಟು ಅವ್ರ ಕಡೆಯಿಂದ ಹೋಗ್ತದೆ. ಅದೇ ರೀತಿ ನಮ್ಮ MB ಪಾಟೀಲ್ರು 10 ಲಕ್ಷ ಕೊಟ್ಟಿದ್ದಾರೆ. ಅದೇ ರೀತಿ ಸಿದ್ದಸಿರಿ ಬಸನಗೌಡ ಪಾಟೀಲ್ ರತ್ನಾಳ್ 10 ಲಕ್ಷ, ಈ ರೀತಿ ಮೇಜರ್ ಕಾಂಟ್ರಿಬ್ಯೂಷನ್ ಇವ್ರು ಕೊಟ್ಟಿದ್ದಾರೆ. ಉಳಿದವರು ಅಲ್ಲಲ್ಲಿ ಬಹಳಷ್ಟು ಜನ, ಸುಮಾರು ಒಂದು 16-17 ಜನ ನಮಗೆ ಕಾಂಟ್ರಿಬ್ಯೂಷನ್ ಅನ್ನು ಮಾಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಮಾತ್ರ. ಅದ್ರ ಜೊತೆಗೆ ನಮ್ಮ CEO ಅವರು ವಿಶೇಷ ಆಸಕ್ತಿ ವಹಿಸಿ ಯಾರೂ ವಂಚಿತರಾಗಬಾರ್ದು ಅಂತ ಏನು ಹಾಸ್ಟೆಲ್ಗಳಲ್ಲಿ minority hostel, BCM hostel, SC ST ಹಾಸ್ಟೆಲ್ನಲ್ಲಿ ಏನು ಕಾಲೇಜ್ ಸ್ಟೂಡೆಂಟ್ಸು ವ್ಯಾಸಂಗ ಮಾಡ್ತಾರೆ, ಆ ಎಲ್ಲ ಮಕ್ಕಳನ್ನ ಇದರಲ್ಲಿ ಓಡಿಸ್ಬೇಕಂದಾಗ ಅವರ ರಿಜಿಸ್ಟ್ರೇಷನ್ ಅನ್ನು ಮಾಡಿದೆ, ಸ್ಪಾನ್ಸರ್ಶಿಪ್ ದುಡ್ಡನ್ನ ಅಲ್ಲಕ್ಕೆ ಟ್ಯಾಗ್ ಮಾಡಿದೆ. ನಾವು ಯಾಕೆ ಇದನ್ನ ಮಾಡ್ತಾ ಇದ್ದೇವೆ ಅಂತಂದ್ರೆ, ಉಚಿತವಾಗಿ ಓಡಿಸಿದ್ರೆ ಅದಕ್ಕೆ ಯಾವುದೇ ಬೆಲೆ ಇರೋದಿಲ್ಲ. ಮತ್ತು ಮ್ಯಾರಥಾನ್ ಎಲ್ಲಿಯೂ ಜಗತ್ತಿನೊಳಗೆ ಎಲ್ಲಿಯೂ ಸಹಿತ ರನ್ನಿಂಗು ಉಚಿತವಾಗಿ ನಡೆಯೋದಿಲ್ಲ. ಬಟ್ ನಮ್ಮ ಕಾಸ್ಟು ಬೇರೆಯವ್ರಿಗೆ ನೋಡಿದ್ರೆ ಬಹಳಷ್ಟು ಕಡಿಮೆ. ಯಾಕಂದ್ರೆ ನಮ್ಗೆ ಬಹಳ ಜನ ಇನ್ವಾಲ್ವ್ಮೆಂಟ್ ಆಗ್ತಾರೆ, ಫ್ರೀಯಾಗಿ ತಮ್ಮ ಕೆಲಸವನ್ನು ಮಾಡ್ತಾರೆ. ನಮ್ಮ ಎಸ್ಪೆಷಲಿ ನಮ್ಮ ಸೈಕ್ಲಿಂಗ್ ಗ್ರೂಪ್ ಆಗಲಿ, BLD staff ಆಗಲಿ, ಅಥವಾ ಬೇರೆ ಸಂಘ ಸಂಸ್ಥೆ ವ್ಯವಸ್ಥೆ ಮಾಡಿದ್ರೆ, ಇದ್ರ ಜೊತೆಗೆ ಯಾರು ಹೊರಗಡೆಯಿಂದ ರನ್ನರ್ಸ್ ಬರ್ತಾರೆ, ನಾವೆಲ್ಲ ವಿಜಯಪುರ ಸೈಕ್ಲಿಂಗ್ ಗ್ರೂಪ್ ಸದಸ್ಯರು ನಮ್ಮ ನಮ್ಮ ಮನೆಯಲ್ಲಿ ಯಾವ ರೀತಿ ಬೇರೆ ಬೇರೆ ಸಮ್ಮೇಳನಗಳಲ್ಲಿ ವ್ಯವಸ್ಥೆ ಮಾಡ್ತಾರೆ, ನಮ್ಮ ನಮ್ಮ ಮನೆಗಳಲ್ಲೇ ಅವ್ರಿಗೆ ಉಳ್ಕೊಳ್ಳೋಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಇವತ್ತು ನಮ್ಮ ಮನೆಯಾಗ 8 ಜನ ಉಳಿತಾರೆ. ನಮ್ಮ ಹೋಟೆಲ್ ಅಸೋಸಿಯೇಷನ್ ಪರವಾಗಿ ಅವರು ಸುಮಾರು ಬಿಜಾಪುರದ ಬಹಳ ಪ್ರಮುಖ ಹೋಟೆಲ್ಗಳಲ್ಲಿ 30% ಡಿಸ್ಕೌಂಟ್ ಅನ್ನ ನಮ್ಮ ಈ ರನ್ನರ್ಸ್ಗಾಗಿ ಕೊಟ್ಟಿದೆ. ಆಮೇಲೆ ಮೇಘರಾಜ್ ಹೋಟೆಲು ಮತ್ತು ಮಂಗಳೂರು ಹೋಟೆಲ್ ಎರಡು ಕಡೆ ಉಚಿತವಾಗಿ ಡಾರ್ಮಿಟರಿ ವ್ಯವಸ್ಥೆ ಮಾಡಿ. ಹೊರಗಡೆ ರನ್ನರ್ಸ್ ಪಾಪ ಬಂದು ಲಾಡ್ಜಿಂಗ್ ಹಿಡಿಯುವ ಶಕ್ತಿ ಇರಂಗಿಲ್ಲ, ಅಥವಾ ಬಿಜಾಪುರದಾಗ ಯಾರೂ ಪರಿಚಯ ಇರಂಗಿಲ್ಲ. ಅಂಥವ್ರು ಬಂದು ಅಲ್ಲಿ ರಾತ್ರಿ ಉಳ್ಕೊಂಡು ಅವ್ರಿಗೆ ಬೆಡ್ಡು ಮತ್ತು ಕ್ಲೀನ್ ಟಾಯ್ಲೆಟ್ಸು, ನೀರಿನ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ ಮಾಡಿದ್ದೀವಿ. ಅವೆರಡೂ ಸ್ಟೇಡಿಯಂಗೆ ಹತ್ರ ಇದೆ. ಮಂಗಳೂರು ಲಾಡ್ಜ್ನಲ್ಲಿ ಒಂದು 50 ಜನರಿಗೆ, ಮೇಘರಾಜ್ ಹೋಟೆಲ್ನಲ್ಲಿ 30 ಜನರಿಗೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು 80-100 ಜನ ಈ ಏನು 21 ಕಿಲೋಮೀಟರ್ ಓಡೋಂಥವರಿಗೆ ನಾವು ಉಚಿತ ವ್ಯವಸ್ಥೆಯನ್ನು, ಅಕಾಮಿಡೇಷನ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ವಿಭಿನ್ನತೆ ಒಂದು ಜನರ ಪಾಲ್ಗೊಳ್ಳುವಿಕೆ, ಎರಡನೇದು ಕಲ್ಚರಲ್ ಫುಲ್, ಕಲರ್ಫುಲ್ ಇರ್ತದೆ. ಇದ್ರ ಜೊತೆಗೆ ಸ್ಮಾರಕಗಳ ಸಮೀಪ ನಾವು ಓಡ್ತೇವೆ, ಬೇರೆ ಕಡೆ ಅಂತ ಅವಕಾಶಗಳಿಲ್ಲ. ಇದ್ರ ಜೊತೆಗೆ ನಮ್ಮ ಮ್ಯಾರಥಾನ್ ಪರಿಸರ ಸ್ನೇಹಿ, ಯಾಕಂದ್ರೆ ನಮ್ಮ ಮೇನ್ ಉದ್ದೇಶನೇ ಪರಿಸರ ಇದೆ. ನಾವೆಲ್ಲೂ ಕೂಡ ಪ್ಲಾಸ್ಟಿಕ್ ಅನ್ನ ಬಳಸೋದಿಲ್ಲ. ಟಾಟಾ ಮುಂಬೈ ಮ್ಯಾರಥಾನ್ ಇವತ್ತು ಇಡೀ ಜಗತ್ತಿನ ಪ್ರಸಿದ್ಧ ಮ್ಯಾರಥಾನ್ ಆದ್ರೂ ಅದು ಮುಗಿದ ತಕ್ಷಣನೇ ಬೃಹತ್ ಮುಂಬೈ ಮಹಾನಗರ ಪಾಲಿಕೆಯವರು ಲೋಡ್ ಗಟ್ಟಲೆ ಪ್ಲಾಸ್ಟಿಕ್ ಅನ್ನ ಎತ್ತಿ ತಗೊಂಡ್ಕೊಂಡು ಹೋಗ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಗಟ್ಟಲೆ ಒಯ್ತಾ ಇರ್ತಾರೆ, ಅಷ್ಟು ವೇಸ್ಟೇಜ್ ಬರ್ತದೆ. ಬಟ್ ಬಿಜಾಪುರ್ ಮ್ಯಾರಥಾನ್ ನಾವೆಲ್ಲೂ ಕೂಡ ಪ್ಲಾಸ್ಟಿಕ್ ಅನ್ನ ಬಳಸ್ತಾ ಇಲ್ಲ. ನಾವು ವಾಟರ್ ಬಳಸ್ತಕ್ಕಂಥ ನೀರಿನ ಲೋಟಗಳಾಗಿರ್ಬೋದು, ನಂತರ ಊಟಕ್ಕೆ ಕೊಡ್ತಕ್ಕಂಥ ಪ್ಲೇಟ್ಗಳಾಗಿರ್ಬೋದು, even T ಶರ್ಟ್ಗಳಲ್ಲಿ ಎಲ್ಲನೂ ಸಹಿತ maximum we are avoiding.
Even T-shirts, no plastic.
Last year ನಾವು ಮಾಡಿದ್ದೀವಿ, ಈ ವರ್ಷನೂ ಮಾಡ್ತಾ ಇದ್ದೀವಿ. ಅಂದ್ರೆ ಪರಿಸರ ಸ್ನೇಹಿ ಇದೊಂದು, that is very great. ಇದು ಎಲ್ಲನೂ ಸಹಿತ ಪ್ಲಾಸ್ಟಿಕ್ ಎಷ್ಟು ಸಾಧ್ಯ ಐತಿ ನಾವು ಬಳಸ್ತಾ ಇಲ್ಲ. ಈವನ್ ಅಲ್ಲಲ್ಲೆಲ್ಲ ಹೈಡ್ರೇಷನ್ ಮಾಡಿದಾರೆ, ಅವರಿಗೂ ನಾವು ಹೇಳಿದ್ವಿ, ನೀವು ರೀಯೂಸ್ ಗ್ಲಾಸ್ಗಳನ್ನೇ ನೀವು ಬಳಸಬೇಕು. Steel glass or reuse plastic glass or paper glass, ಎಷ್ಟು ಸಾಧ್ಯ ಪರಿಸರ ಸ್ನೇಹಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದು ಹೈಲೈಟ್ ಬಹಳ ಇಂಪಾರ್ಟೆಂಟ್. ಈ ವೃಕ್ಷೋತ್ಥಾನಕ್ಕೆ ಸಂಬಂಧಪಟ್ಟಂತಹ ಟಿ ಶರ್ಟ್ಗಳು ಇವತ್ತಿವೆ, ಅದನ್ನ ತಮ್ಮ ಸಮ್ಮುಖದಲ್ಲಿ ಅನಾವರಣ ಮಾಡ್ತಾ ಇದ್ದೇವೆ. ನಾಡಿದ್ದು ಇಡೀ ಬಿಜಾಪುರ ಈ ಒಂದು ಕಲರ್ಫುಲ್ ಟಿ ಶರ್ಟ್ ಒಂದಿಗೆ ಇದನ್ನ ಇವತ್ತು ಉಡ್ತಾ ಇದ್ದೇವೆ ಅಂತ ಹೇಳಿ ತಮಗೆ ಹೇಳ್ತಾ ಇದನ್ನು ತಮ್ಮ ಸಮ್ಮುಖದಲ್ಲಿ ಇವತ್ತು ಅನಾವರಣ ಮಾಡ್ತಾ ಇದ್ದೇವೆ.
ಸರ್, ಈ ಕಡೆ.
ಸರ್, ಒಂದು ಸೆಕೆಂಡ್ ಅಷ್ಟೇ ರೀ ಸರ್, ಅಷ್ಟೇ ಸರ್.